Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸರೋಜ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸರೋಜ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ.
ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಏನು ಅಡುಗೆ ಮಾಡ್ತಾ ಇದ್ದೀರಾ?
ನವಣೆ ಅಕ್ಕಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೀವಿ.
ನವಣೆ ಅಕ್ಕಿಯ ಫ್ರೈಡ್ ರೈಸಾ?
ಫ್ರೈಡ್ ರೈಸ್ ಮಾಡ್ತಾಯಿದ್ದೀವಿ.
ಓಕೆ. ಸರೋಜ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾವು ಬೆಂಗಳೂರಿಂದನೇ ಬಂದಿದ್ದು.
ಹೌದಾ, ಓಕೆ.
ಹಾಂ.
ಹಾಗಾದರೆ ನವಣೆ ಅಕ್ಕಿ ಫ್ರೈಡ್ ರೈಸ್ಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಫಸ್ಟು ನವಣೆ, ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್, ಟೊಮೊಟೊ, ಈರುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಖಾರದ ಪುಡಿ, ಜೀರಿಗೆ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ.
ಓಕೆ, ಆಯಿತಾ ಎಲ್ಲದು ಇಷ್ಟೇನಾ?
ಹಾಂ ಹಾಂ
ಓಕೆ ಓಕೆ. ಸೊ ಯೂಶಲಿ ಅಕ್ಕಿಯಲ್ಲಿ ಮಾಡ್ತಾರೆ, ಇದೊಂದು ನೀವು ಸಿರಿಧಾನ್ಯದಲ್ಲಿ ಫ್ರೈಡ್ ರೈಸ್ ಮಾಡ್ತಾ ಇದ್ದೀರಾ.
ಹಾಂ, ಫ್ರೈಡ್ ರೈಸ್ ಮಾಡ್ತೀವಿ.
ಹಾಂ ಹಾಂ.
ಅದು ಸಿರಿಧಾನ್ಯ ಇವಾಗೆಲ್ಲ ಜಾಸ್ತಿ ಜನಕ್ಕೆ ಶುಗರ್ ಇರುತ್ತಲ್ಲ ಮೇಡಮ್, ಅವರೆಲ್ಲ ರೈಸಲ್ಲಿ ತಿನ್ನೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅದರಿಂದ ನಾವು ನವಣೆನಲ್ಲಿ ಮಾಡಿಕೊಂಡ್ರೆ ಅವರೆಲ್ಲ ಚೆನ್ನಾಗಿ ತಿನ್ಬೋದು.
ಹ್ಞೂ ಹ್ಞೂ. ಹೌದು, ಸರಿ ಅಮ್ಮ, ಶುರು ಮಾಡೋಣ ಅಲ್ಲ? ಏನು ಬೇಕು ನಿಮಗೀಗ?
ನಮಗೆ ಬಾಣಲಿ ಕೊಡಿ ಫಸ್ಟು.
ಹಾಂ, ಓಕೆ. ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ, ಆಯಿಲ್ ಕೊಡಿ.
ಓಕೆ. ಮತ್ತೆ ಯಾರೆಲ್ಲ ಇದ್ದೀರಾ ಮನೆಯಲ್ಲಿ ಸರೋಜ ಅವರೇ?
ಮನೇಲಿ ನಾವು 4 ಜನ ಇದ್ದೀವಿ. ನಮ್ಮ ಯಜಮಾನ್ರು ಮತ್ತು ನನ್ನ ಮಗ, ಮಗಳು.
ಹ್ಞೂ ಹ್ಞೂ
ಮಗ ಇಂಜಿನಿಯರಿಂಗ್ ಮುಗಿಸ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ಮಗಳು ಇಂಜಿನಿಯರಿಂಗ್ ಫೈನಲ್ ಇಯರ್ ಈ ಸರಿ.
ಹೌದಾ? ಹ್ಞೂ. ಮನೆಯವ್ರು ಏನು ಮಾಡ್ತಾರೆ?
ಮನೆಯವ್ರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ ರಾಜನಕುಂಟೆ ಪೊಲೀಸ್ ಸ್ಟೇಷನಲ್ಲಿ.
ಹೌದಾ, ಓಕೆ. ಸೊ ಈಗ ಒಗ್ಗರಣೆನಾ ಫಸ್ಟಿಗೆ?
ಹೌದು ಮೇಡಮ್.
ಏನು ಬೇಕು?
ಸಾಸಿವೆ ಕೊಡಿ.
ಬೇರೆ ಇನ್ನೇನು ಮಾಡ್ತೀರಾ ಸಿರಿಧಾನ್ಯದಲ್ಲಿ? ಮಾಡ್ತೀರಾ ಮನೆಯಲ್ಲಿ ಬೇರೆ ಇನ್ನೇನಾದರೂ?
ಹಾಂ, ಈ ಸಿರಿಧಾನ್ಯನ ಏನೆಲ್ಲ ಮಾಡ್ಬೋದು, ಬಿಸಿಬೇಳೆ ಭಾತ್ ಮಾಡ್ಬೋದು, ಪೊಂಗಲ್ ಮಾಡ್ಬೋದು, ಮತ್ತು ಇದು ಬೆಲ್ಲ ಹಾಕ್ಬಿಟ್ಟು ಗಿಣ್ಣು ಥರ ಮಾಡ್ತಾರೆ ಮೇಡಮ್.
ಹ್ಞೂ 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 ಹ್ಞೂ. ಹೌದಾ, ಸಿರಿಧಾನ್ಯದಲ್ಲೇನಾ?
ಹಾಂ, ಸಿರಿಧಾನ್ಯದಲ್ಲಿ ಗಿಣ್ಣು ಥರ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹಾಂ ಹಾಂ. ಹೌದಾ?
ಕರ್ಬೇವಿನ ಸೊಪ್ಪು ಕೊಡಿ, ಸ್ವಲ್ಪ ಜೀರಿಗೆ ಕೊಡಿ,
ಹ್ಞೂ. ಜೀರಿಗೆ. ಸೊ ಕರಿಬೇವಾಯಿತು, ಜೀರಿಗೆ, ಇನ್ನೇನು ಹಾಕ್ತೀರಾ?
ಈರುಳ್ಳಿ ಕೊಡಿ, ಈರುಳ್ಳಿ ಕೊಡಿ ಮೇಡಮ್. ಸ್ವಲ್ಪ ತಿರ್ಗ್ಸೋದಕ್ಕೆ ಸೌಟ್ ಕೊಡ್ತೀರಾ?
ಈರುಳ್ಳಿ ಚೆನ್ನಾಗಿ ಹುರಿಬೇಕಾ?
ಹಾಂ, ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಅದಾದಮೇಲೆ ಟೊಮೊಟೊ ಹಾಕ್ಕೋಬೇಕು
ಹ್ಞೂ ಹ್ಞೂ, ಸರಿ. ಓಕೆ, ಸರಿ.
ಮೇಡಮ್.
ಹ್ಞೂ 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 ಹ್ಞೂ.
ಈರುಳ್ಳಿ ಫ್ರೈ ಆಗಿದೆ, ಇವಾಗ ಟೊಮೊಟೊ ಕೊಡಿ.
ಟೊಮೆಟೊ ಕೊಡಲಾ? ಸೊ ಈರುಳ್ಳಿ ಎಷ್ಟು ಹಾಕ್ಕೊಳ್ದು ಅಷ್ಟೇ ಟೊಮೆಟೊನಾ?
ಹಾಂ, ಹೌದು ಮೇಡಮ್.
ಹ್ಞೂ ಹ್ಞೂ.
ಅದು ಸ್ವಲ್ಪ ಹುರಿಬೇಕಾದು.
ಇದು ಸ್ವಲ್ಪ ಫ್ರೈ ಆಗಬೇಕು.
ಹ್ಞೂ
ಸ್ವಲ್ಪ ಉಪ್ಪು ಕೊಡಿ ಮೇಡಮ್. ಟೊಮೊಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಬೇಗ ಫ್ರೈ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ. ಹೌದಾ? ಓಕೆ, ಹಾಕೊಂಬಿಡಿ.
ಸ್ವಲ್ಪ ಹಾಕ್ಕೊಳ್ತೀನಿ, ಆಮೇಲೆ ಹಾಕ್ಕೊಳ್ತೀನಿ.
ಹ್ಞೂ ಹ್ಞೂ.
ಇವಾಗ ನೆಕ್ಸ್ಟು ಬೀನ್ಸ್ ಕೊಡಿ ಮೇಡಮ್.
ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಾ ಅಲ್ವಾ ಬೀನ್ಸು?
ಹಾಂ, ಇವಾಗ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಮಾಮೂಲಿ ಇದರಲ್ಲೇ ಮಾಡ್ಕೊಂಬಿಡ್ಬೋದು. ಇಲ್ಲ ದಪ್ಪದಲ್ಲಿ ಕಟ್ ಮಾಡಿಕೊಂಡು ಇದರಲ್ಲಿ ಬೇಯಿಸ್ಕೊಳ್ತಾರೆ ಕುಕ್ಕರ್ನಲ್ಲಿ, ಅದು ಎಲ್ಲ ಇದೆಲ್ಲ ಒಟ್ಟೋಗ್ಬಿಡುತ್ತೆ, ಟೇಸ್ಟೆಲ್ಲ ಒಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ. ಕುಕ್ಕರಲ್ಲಿ, ಹೌದು. ಹ್ಞೂ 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 ಹ್ಞೂ
ಅದ್ರ ಬದಲು ನಾವು ಇದೇ ಥರ ಮಾಡಿಕೊಂಡ್ರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಬೇಯಿಸ್ಕೊಂಡ್ರೆ, ಇದರಲ್ಲೇ ಬೇಯಿಸಿದ್ರೆ, ಒಗ್ಗರಣೆಯಲ್ಲೇ ಬೇಯಿಸಿದರೆ ಟೇಸ್ಟು ಇರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ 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 ಹ್ಞೂ. ಆರೋಗ್ಯಕ್ಕೆ ಹೌದು. ಕುಕ್ಕರು ಜಾಸ್ತಿ ಏನು ಅನಿವಾರ್ಯತೆ ಆದರೆ ಈಗ ಏನಾಗಿದೆ, ಎಲ್ಲರೂ ಈಸಿ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡ್ತಾರೆ.
ಹಾಂ, ಹೌದು ಹಾಂ.
ಕುಕ್ಕರಲ್ಲಿ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ, ಅವಾಯ್ಡ್ ಮಾಡೋದೇ ಒಳ್ಳೇದು.
ಎಲ್ರಿಗೂ ಟೈಮೇ ಇರಲ್ವಲ್ಲ ಇವಾಗ, ಕುಕ್ಕರ್ನಲ್ಲಾದರೆ ಬೇಗ ಮಾಡ್ಕೊಬೋದು ಅಂದ್ಬಿಟ್ಟು ಎಲ್ಲ ಕುಕ್ಕರ್ಗೆ ಯೂಸ್ ಮಾಡ್ಕೊಂಬಿಡ್ತಾರೆ.
ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ. ಹೌದು ಹೌದು. ಸ್ವಲ್ಪ ಹುರಿಬೇಕಾ, ಬೇಯಬೇಕಾ?
ಹೌದು, ಇದು ಸ್ವಲ್ಪ ಬೇಯಬೇಕು ಮೇಡಮ್.
ಓಕೆ.
ಮೇಡಮ್ ಇವಾಗ ಕ್ಯಾರೆಟ್ ಕೊಡಿ ಮೇಡಮ್.
ಹ್ಞೂ ಹ್ಞೂ. ಇನ್ನೇನು ತರಕಾರಿ?
ಇದು ಸ್ವಲ್ಪ ಫ್ರೈ ಆದಮೇಲೆ ಇದು ಹಾಕ್ಕೋಬೇಕು, ಪೌಡ್ರ್ ಹಾಕ್ಕೋಬೇಕು.
ಹ್ಞೂ ಹ್ಞೂ.
ಕ್ಯಾಪ್ಸಿಕಮ್ ಕೊಡಿ.
ಕ್ಯಾಪ್ಸಿಕಮ್ ಒಂದು ಇದೆ ಅಲ್ವಾ?
ಹಾಂ, ಕೊಡಿ ಕೊಡಿ.
ಹ್ಞೂ ಹ್ಞೂ, ಹಾಕೊಂಬಿಡಿ. ಅದು ಸ್ವಲ್ಪ ಏನು ಹಾಕ್ಕೊಂಡ್ಬಿಡ್ತೀರಾ?
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಿ. ಹಾಂ, ಸ್ವಲ್ಪ ಸ್ಪೂನ್ ಕೊಡ್ತೀರಾ?
ಹ್ಞೂ ಹ್ಞೂ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಹ್ಞೂ, ಒಂದು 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 1.5 ಸ್ಪೂನ್ ಹಾಕ್ಕೊಂಡ್ರಾ?
ಹಾಂ, ರುಚಿಗೆ ತಕ್ಕಷ್ಟು. 1.5 ಸ್ಪೂನ್ ಹಾಕಿದ್ರೆ ಸಾಕು
ಓಕೆ. ಈಗ ಸರೋಜ ಅವರೇ, ಇನ್ನೇನು ತರಕಾರಿ ಆಯಿತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀರಾ, ಇನ್ನೇನು ಹಾಕೋತೀರಾ?
ಮೇಡಮ್. ಹಸಿಮೆಣಸಿನ್ಕಾಯಿ ಸ್ವಲ್ಪ ಕೊಡಿ.
ಹಸಿಮೆಣಸಿನ್ಕಾಯಿ. ಸೊ ಮನೇಲಿ ಇನ್ನೇನು ಅಡುಗೆ ನೀವು ಎಲ್ಲಿನ ಸ್ಟೈಲ್ ಮಾಡೋದು, ಯಾವ ಥರ?
ಸ್ಪೆಷಲ್ಲಾಗಿ ಚಿರೋಟಿ ಅಂದರೆ ತುಂಬ ಇಷ್ಟ, ಚೆನ್ನಾಗಿ ಬರುತ್ತೆ. ಹ್ಞೂ ಹ್ಞೂ
ಹೌದಾ, ಚಿರೋಟಿ ಮಾಡ್ತೀರಾ? ಯೂಶಲಿ ಎಲ್ರಿಗೂ ಬೇಕಾದರೆ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ, ತುಂಬ ಸಿಮ್ಮಲ್ಲಿದೆ.
ಹ್ಞೂ.
ಎಲ್ರಿಗೂ ಚಿರೋಟಿ ಮಾಡೋದಕ್ಕೆ ಬರೋದಿಲ್ಲ.
ಹೌದು ಮೇಡಮ್.
ನೀವು ಚೆನ್ನಾಗಿ ಮಾಡ್ತೀರಾ?
ಹ್ಞೂ, ಚೆನ್ನಾಗಿ ಮಾಡ್ತೀವಿ.
ಹೌದಾ, ಎಲ್ಲಿ ಕಲ್ತಿದ್ದು ನೀವು?
ಅಲ್ಲಿ ನಾವು ವಿಜಯಪುರದಲ್ಲಿದ್ವಿ ಮೊದಲು, ಅಲ್ಲಿ ನಮ್ಮ ಫ್ರೆಂಡ್ ಹೇಳ್ಕೊಟ್ರು.
ಹ್ಞೂ. ಹೌದಾ
ತುಂಬ ಚೆನ್ನಾಗಿ ಎಲ್ರಿಗೂ ಮಾಡಿಕೊಟ್ಟಿದ್ದೆ, ತುಂಬ ಇಷ್ಟಪಡ್ತಾರೆ ಎಲ್ಲರು.
ಹೌದಾ. ಹ್ಞೂ ಹ್ಞೂ.
ಹೌದು ಮೇಡಮ್.
ಹಾಗಾದ್ರೆ ಖಾನಾವಳಿಯಲ್ಲಿ ನೀವು ಇನ್ನೊಂದ್ಸತಿ ಚಿರೋಟಿ ಮಾಡಬೇಕಾಗಿ.
ನಮ್ಮ ನಾದಿನಿ ಮಗಳಿಗೆ ಅಮೆರಿಕದಲ್ಲಿದ್ದಾಳೆ, ಅವ್ರಿಗೂ ಮಾಡಿ ಕಳಿಸಿದ್ದೆ ಮೇಡಮ್.
ಯಾರಿಗೆ?
ನಮ್ಮ ನಾದಿನಿ ಮಗಳು ತುಂಬ ಇಷ್ಟ ಅವ್ರಿಗೆ.
ಹೌದಾ, ನೀವು ನಮಗೆ ಮಾತ್ರ ಹಾಗಾದ್ರೆ ಮಾಡಿ ಕಳಿಸ್ಲಿಲ್ಲ, ಮಾಡು ತೋರಿಸ್ಲಿಲ್ಲ. ಮಾಡ್ತೀರಾ ಇನ್ನೊಂದ್ಸಲ?
ಓಕೆ ಮೇಡಮ್, ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ಮೇಡಮ್.
ಓಕೆ, ಯಾಕಂದರೆ ಫಂಕ್ಷನಲ್ಲಿ ಅಥವಾ ಇನ್ನೊಂದು ಕಡೆ ನೋಡಿರ್ತೀವಿ, ನೀವು ಚೆನ್ನಾಗಿ ಮಾಡ್ತೀರಾ ಅನ್ನುವಾಗ ನಾವು ಟೇಸ್ಟ್ ಮಾಡಲೇಬೇಕು.
ಅಚ್ಕಾರ ಕೊಡಿ. ಹೌದು ಮೇಡಮ್. ಓಕೆ ಮೇಡಮ್, ಖಂಡಿತ ಮಾಡ್ತೀನಿ.
ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ಮೇಡಮ್.
ಹ್ಞೂ ಹ್ಞೂ ಎಷ್ಟೊಂದು ಅರ್ಧ ಸ್ಪೂನ್ ಹಾಕಿದ್ರಾ?
ಇವಾಗ ಸ್ವಲ್ಪ, ಇಲ್ಲ ಮುಕ್ಕಾಲು ಸ್ಪೂನ್ ಹಾಕಬೇಕು.
ಹ್ಞೂ ಹ್ಞೂ ಸರಿ.
ಧನಿಯಾ ಪುಡಿ ಕೊಡಿ ಮೇಡಮ್. ಇವಾಗ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಇನ್ನೇನು ಆಗ್ತಾ ಬಂತು, ಸ್ವಲ್ಪ ನೀರು ಹಾಕಬೇಕು ಮೇಡಮ್.
ನೀರು ಹಾಕ್ಕೊತೀರಾ?
ಹ್ಞೂ,
ಆಯಿತಾ? ಎಲ್ಲ ಹಾಕ್ಕೊಂಡಾಯ್ತಾ?
ಎಲ್ಲ ಹಾಕ್ಕೊಂಡಾಯಿತು. ಒಂದು ಸ್ವಲ್ಪ ನೀರು ತರಕಾರಿ ಬೇಯೋಕ್ಕೋಸ್ಕರ
ಹ್ಞೂ ಹ್ಞೂ ಇದೇನು ಪುಡಿ ಹಾಕು? ಇದು ಏನಿದು?
ಹಾಕ್ತೀನಿ. ಅದು ಗರಂ ಮಸಾಲ.
ಅದು ಮತ್ತೆ ಹಾಕೋದಾ?
ಹೌದು,
ಹ್ಞೂ ಹ್ಞೂ. ಸೊ ಅದು ಬೇಯಲಿ
ಸ್ವಲ್ಪ ಇದು
ಅಂತ ಸ್ವಲ್ಪ ಹಾಕ್ಕೊಂಡ್ರಾ?
ಹಾಂ ಹೌದು ಮೇಡಮ್.
ಹ್ಞೂ ಸರಿ. ಏನು ಬೇಕು ಇನ್ನು?
ಒಂದು ಸ್ವಲ್ಪ ಉಪ್ಪು ಕೊಡಿ.
ಮತ್ತು ಅಡುಗೆ ಎಲ್ಲ ನೀವೇ ಮಾಡೋದಲ್ವಾ ಮನೇಲಿ? ಮಕ್ಕಳಿಬ್ರು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಹಾಂ, ಮಗ ಮುಗಿಸಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಮೇಡಮ್.
ಹೌದಾ?
ಮಗಳು ಫೈನಲ್ ಇಯರ್ ಇಂಜಿನಿಯರಿಂಗ್ ಹೋಗ್ತಾ ಇದ್ದಾಳೆ.
ಹ್ಞೂ ಹ್ಞೂ. ಯಾವ ಥರದ್ದು ಮಾಡ್ಕೊಡ್ತೀರಾ? ಏನು ಇಷ್ಟ ಮಕ್ಕಳಿಗೆಲ್ಲ? ಯಾವ ಥರ ಅಡುಗೆ ಇಷ್ಟ?
ಎಲ್ಲ ಥರನೂ ಮಾಡ್ತೀನಿ.
ಎಲ್ಲ ಥರ ತಿಂತೀರಾ?
ಅವ್ರೇನು ಕೇಳ್ತಾರೆ ಎಲ್ಲ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ. ಅಂದರೆ ನಾರ್ತ್ ಇಂಡಿಯನು, ಉತ್ತರ ಕರ್ನಾಟಕ ಎಲ್ಲ ಮಾಡ್ತೀರಾ?
ಹಾಂ, ಎಲ್ಲ ಮಾಡ್ತೀನಿ.
ಆಸಕ್ತಿ ತುಂಬ ಇದೆಯಾ ಹೊಸ ಹೊಸ ರುಚಿಯನ್ನು ಮಾಡೋದಕ್ಕೆ?
ಹಾಂ, ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಅರಶಿನ ಪುಡಿ ಕೊಡಿ ಮೇಡಮ್. ಬೇಕಾದರೆ ಹಾಕ್ಕೋಬೋದು.
ಹ್ಞೂ ಹ್ಞೂ.
ಅರಶಿನ ಪುಡಿ ಹಾಕ್ತಾಯಿದ್ದೀನಿ ಇವಾಗ.
ಒಂದು ಅರ್ಧ ಸ್ಪೂನ್ ಹಾಕಿದ್ರಾ?
ಹಾಂ ಹೌದು
ಹ್ಞೂ. ಅರ್ಶಿನ ಪುಡಿ ಒಳ್ಳೇದೇ, ಎಲ್ಲ ಅಡುಗೆಗೂ ಹಾಕ್ಕೊಳ್ಳೇಬೇಕು.
ಹೌದು, ಆ್ಯಂಟಿಬಯೋಟಿಕ್ ಅಲ್ವಾ ಅದು.
ಹ್ಞೂ ಹೌದು, ಅದಕ್ಕೆ.
ಗರಂ ಮಸಾಲ.
ಹ್ಞೂ ಹ್ಞೂ
ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ ಮೇಡಮ್.
ಹ್ಞೂ ಹ್ಞೂ.
ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು ಮೇಡಮ್.
ಹೌದಾ?
ಹಾಂ, ಆ ನೀರೆಲ್ಲ ಸ್ವಲ್ಪ ಇದಾಗೋವರೆಗೂ ಮುಚ್ಚಿಡಬೇಕು.
ಹ್ಞೂ ಹ್ಞೂ ಹ್ಞೂ. ಎಷ್ಟೊತ್ತು ಬೇಯಬೇಕದು?
ಇದು ಒಂದು 5 ನಿಮಿಷ ಮೇಡಮ್.
ಒಂದು 5 ನಿಮಿಷ ಚೆನ್ನಾಗಿ ಮಸಾಲೆ ಜೊತೆ ಎಲ್ಲ ಬೆರಿಬೇಕಲ್ವಾ?
ಹಾಂ ಹಾಂ, ಎಲ್ಲ ಖಾರ ಎಲ್ಲ ಹಾಕಿದ್ದೀನಲ್ಲ, ಅದೆಲ್ಲ ತರಕಾರಿ ಎಲ್ಲ ಹಿಡ್ಕೋಬೇಕು, ಆವಾಗ ಟೇಸ್ಟ್ ಬರುತ್ತೆ.
ಸರಿ. ಹ್ಞೂ ಹ್ಞೂ. ಓಕೆ ಸರಿ. ಓಕೆ ಸರಿ, ಕಾಯೋಣ. ಮುಚ್ಚಿ ಬೇಯಿಸ್ತಾ ಇದ್ದೀರಾ, ಆಗಿರ್ಬೋದಾ? ಚೆಕ್ ಮಾಡ್ತೀರಾ?
ಹ್ಞೂ, ಆಗಿದೆ ಮೇಡಮ್, ಇವಾಗೆಲ್ಲ ಕರೆಕ್ಟಾಗಿ ಆಗಿದೆ.
ಹ್ಞೂ ಹ್ಞೂ. ನೋಡಿಬಿಡಿ.
ತೆಗಿತೀನಿ.
ಹ್ಞೂ ಹ್ಞೂ. ಆಗಿದೆಯಾ?
ಹಾಂ, ಆಗಿದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನವಣೆ ಕೊಡಿ ಮೇಡಮ್.
ಹ್ಞೂ. ಇದಿವಾಗ ನವಣೆನ ಏನಿದು ಬೇಯಿಸ್ಕೊಂಡ್ಬಿಟ್ಟಿದ್ದೀರಾ?
ಹಾಂ, ನವಣೆಗೆ 1 ಕಪ್ಗೆ 2 ಕಪ್ ನೀರು ಹಾಕ್ಕೊಂಡು
ಹ್ಞೂ ಹ್ಞೂ.
ಬೇಯಿಸಿಟ್ಟಿದ್ದೀನಿ.
ಕುಕ್ಕರಲ್ಲೇ ಬೇಯಿಸಿದ್ದೀರಾ ಅಥವಾ ಹಾಗೆ ಓಪನ್ ಇದರಲ್ಲಿ ಹೇಗೆ ಹೇಗಾದರೂ ಮಾಡ್ಬೋದು.
ಹಂಗಾದರೂ ಬೇಯಿಸ್ಕೋಬೋದು, ಕುಕ್ಕರ್ನಲ್ಲಾದರೂ ಬೇಯಿಸ್ಕೋಬೋದು.
ನೆನ್ಸ್ಕೋಬೇಕಾ ನವಣೆನ ಫಸ್ಟಿಗೆ?
ಇಲ್ಲ ಇಲ್ಲ, ಹಂಗೆ ಬೆಂದೋಗುತ್ತೆ.
ಹಾಗೆ ಬೆಂದೋಗುತ್ತಾ?
ಹಾಂ, ಬೇಯಿಸ್ಬಿಟ್ಟು ಬಸ್ಬಿಟ್ಟು ಬೇಕಾದರೂ ಯೂಸ್ ಮಾಡ್ಬೋದು, ಹಾಗೇನಾದರೂ ಮಾಡ್ಬೋದು.
ಸರಿ ಸರಿ. ಹ್ಞೂ ಹ್ಞೂ ಹ್ಞೂ. ಓಕೆ, ಹಾಕ್ಕೊಳ್ಳಿ.
ಹ್ಞೂ,
ಸೊ ಬೇಯಿಸಿಟ್ರೆ ಬೇಗ ಆಗ್ಬಿಡುತ್ತೆ ಅಲ್ವಾ?
ಹಾಂ, ಹೌದು ಮೇಡಮ್.
ಒಂದ್ಸತಿ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡ್ರೆ.
ಹಾಂ,
ಯಾರಿಗಿಷ್ಟ ಈ ಫ್ರೈಡ್ ರೈಸು ಮನೇಲಿ?
ಮನೇಲಿ ಎಲ್ರಿಗೂ ಇಷ್ಟ ಮೇಡಮ್.
ಎಲ್ರಿಗೂ ಇಷ್ಟನಾ? ನೀವು ಮಾಡೋ ಅಡುಗೆ ಎಲ್ಲದೂ ಇಷ್ಟಪಟ್ಟು ತಿಂತಾರೆ.
ಹಾಂ, ಎಲ್ರಿಗೂ ಎಲ್ಲ ಇಷ್ಟಪಟ್ಟು ತಿಂತಾರೆ.
ಹೌದಾ? ಹ್ಞೂ ಹ್ಞೂ. ಮನೆಯವ್ರಿಗೇನು ಇಷ್ಟ ನೀವು ಮಾಡೋದು?
ನಮ್ಮ ಮನೆಯವ್ರಿಗೆ ಗಸಗಸೆ ಪಾಯಸ ತುಂಬ ಇಷ್ಟ ಮೇಡಮ್.
ಎಲ್ಲದೂ ಇಷ್ಟ. ಹೌದಾ? ಇಲ್ಲ, ನಾನು ಎಲ್ಲದೂ ಇಷ್ಟ ಅಂತ ಹೇಳ್ತೀರಾ ಅನ್ಕೊಂಡೆ. ಎಲ್ಲದೂ ಎಲ್ಲದೂ ಅಂತ ಇದ್ರಲ್ಲ.
ಎಲ್ಲ ಇಷ್ಟ, ಎಲ್ಲ ಪ್ರತಿಯೊಂದು ಇಷ್ಟಪಡ್ತಾರೆ. ನಾನು ಅಡುಗೆ ಮಾಡೋದೇ ಇಷ್ಟ.
ಹ್ಞೂ ಹ್ಞೂ ಹ್ಞೂ.
ಬಟ್ ತುಂಬ ಸ್ಪೆಷಲಾಗಿ ರವೆ ಉಂಡೆ ಮತ್ತು ಗಸಗಸೆ ಪಾಯಸ ಇಂಥದ್ದೆಲ್ಲ ತುಂಬ ಇಷ್ಟ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಸ್ವೀಟ್ಸ್ ಇಷ್ಟಪಡ್ತಾರೆ ಹಾಗಾದರೆ.
ಹಾಂ
ಹ್ಞೂ ಹ್ಞೂ ಹ್ಞೂ.
ಮೇಡಮ್, ಕೊಬ್ಬರಿ ಕೊಡಿ.
ಓಕೆ. ತೆಂಗಿನಕಾಯಿ ತುರಿನಾ ಇದು?
ತೆಂಗಿನಕಾಯಿ ತುರಿ ಇದು.
ಹ್ಞೂ ಹ್ಞೂ, ಸರಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊಡಿ.
ಈಗ ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಳ್ತೀರಾ ಫ್ರೈಡ್ ರೈಸ್ ಎಲ್ಲ? ಯಾವಾಗ ಮಾಡೋದು? ಬಾಕ್ಸಿಗೆ ಎಲ್ಲ?
ಮಾರ್ನಿಂಗು ಬಾಕ್ಸ್ಗೆ ಚೆನ್ನಾಗಿರುತ್ತೆ ಮೇಡಮ್.
ಹ್ಞೂ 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 ಹ್ಞೂ. ರೈಸ್ ಐಟಮ್ ಯೂಶಲಿ ಮಧ್ಯಾಹ್ನನೂ ತಿನ್ಬೋದು, ತಣ್ಣಗಾದರೂ ಪರವಾಗಿಲ್ಲ ಅಲ್ವಾ?
ಹೌದು ಮೇಡಮ್, ಮಧ್ಯಾಹ್ನ. ಹಾಂ
ಹ್ಞೂ ಹ್ಞೂ ಹ್ಞೂ. ಆಯ್ತಾ, ಎಲ್ಲ ಹಾಕ್ಬಿಟ್ಟಿದ್ದೀರಾ?
ಹಾಂ, ಎಲ್ಲ ಹಾಕಾಯಿತು ಮೇಡಮ್.
ಹ್ಞೂ ಹ್ಞೂ
ಒಂದೆರಡು ನಿಮಿಷ ಬಿಟ್ಬಿಟ್ಟು ಬೌಲ್ಗೆ ಹಾಕ್ತೀನಿ.
ಹ್ಞೂ ಹ್ಞೂ. ಒಂದೆರಡು ನಿಮಿಷ ಬಿಡಬೇಕಾದು.
ಹಾಂ, ಇಲ್ಲ
ಓಕೆ, ಆಗಿದೆಯಾ ಇವಾಗ?
ಮೇಡಮ್, ಇವಾಗ ರೆಡಿ ಇದೆ.
ಹ್ಞೂ ಹ್ಞೂ ಹ್ಞೂ.
ಸ್ಟವ್ ಆಫ್ ಮಾಡ್ಕೊಳ್ತೀನಿ.
ಓಕೆ, ಮಾಡಿ.
ಬೌಲ್ ಕೊಡಿ ಮೇಡಮ್. ಅದೇ ನವಣೆ ಅಕ್ಕಿ ಫ್ರೈಡ್ ರೈಸ್ ರೆಡಿ.
ಓಕೆ, ರುಚಿ ನೋಡಬೇಕಾ ಬೇಡವಾ?
ನೋಡಿ ಮೇಡಮ್, ನೋಡಿಬಿಟ್ಟು ಹೇಳಿ ಮೇಡಮ್.
ಮತ್ತೆ ನೀವು ರುಚಿ ನೋಡಿ ಅಂತ ಹೇಳಲೇ ಇಲ್ಲ.
ರುಚಿ ನೋಡಿಬಿಟ್ಟು ಹೇಳಿ ಮೇಡಮ್.
ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ. ತುಂಬ ರುಚಿಯಾಗಿ ಮಾಡಿದ್ದೀರಾ. ನವಣೆ ಅಕ್ಕಿ ಚೆನ್ನಾಗಿ ಬೆಂದಿದೆ. ಏನು ತುಂಬ ಡಿಫ್ರೆನ್ಸು ಅಂತಂದರೆ, ನೀವು ಹೇಳಿದಾಗೆ ಅನ್ನಕ್ಕಿಂತ ಚೆನ್ನಾಗೇ ಟೇಸ್ಟ್ ಇದೆ.
ಹೌದು ಮೇಡಮ್.
ಅನ್ನದಲ್ಲಿ ಏನೂ ರುಚಿ ಇರಲ್ಲ, ಮಸಾಲೆ ಮಾತ್ರ. ಇದಕ್ಕೊಂದು ಬೇರೆಯ ಒಂದು ರುಚಿ ಇದೆ.
ಹೌದು
ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಚೆನ್ನಾಗಿ ಊಟ ಮಾಡ್ಬೋದು ಮಾಡಿಕೊಂಡು.
ಹೌದು ಮೇಡಮ್.
ತುಂಬ ರುಚಿಯಾಗಿದೆ. ತರಕಾರಿದು ಒಳ್ಳೆ ಆರೋಗ್ಯಕರ ಅಂಶ ಕೂಡ ಇದೆ.
ಹಾಂ,
ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ. ಫ್ರೈಡ್ ರೈಸು ಖಂಡಿತವಾಗ್ಲೂ ಎಲ್ಲರೂ ಮನೇಲಿ ಮಾಡ್ಕೋಬೋದು. ಸೊ ಇನ್ನೊಂದೇನೋ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನು ಮಾಡ್ತಿದ್ದೀರಾ?
ಹೆಸರುಬೇಳೆ ಹಲ್ವಾ ಮಾಡ್ತಾಯಿದ್ದೀನಿ ಮೇಡಮ್.
ಹೆಸರುಬೇಳೆ ಹಲ್ವಾನಾ?
ಹಲ್ವಾ ಮಾಡ್ತಾಯಿದ್ದೀನಿ.
ಓಕೆ ಸರೋಜ ಅವರೇ, ಈಗ ಹೆಸರುಬೇಳೆ ಹಲ್ವಾ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹೌದು. ಹೆಸರುಬೇಳೆ, ತುಪ್ಪ, ಕೋವಾ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿ ಮತ್ತು ಬೆಲ್ಲದ ಪಾಕ
ಓಕೆ, ಸರಿ. ಇದಿವಾಗ ಬೆಲ್ಲದ ಪಾಕ ಮಾಡ್ಕೊಂಡಿದ್ದೀರಲ್ವಾ?
ಮಾಡ್ಕೊಂಡಿದ್ದೀನಿ.
ಮತ್ತು ಹೆಸರು ಬೇಳೆನ ಬೇಯಿಸ್ಕೊಂಡಿದ್ದೀರ.
ಹೆಸರು ಬೇಳೆನ ಬೇಯಿಸ್ಕೊಂಡಿದ್ದೀನಿ, ಹುರಿದ್ಬಿಟ್ಟು ಬೇಯಿಸ್ಕೊಂಡಿರೋದು.
ಹುರಿಬೇಕಾ ಫಸ್ಟಿಗೆ?
ಹಾಂ, ಹುರಿಬೇಕು.
ಯಾವುದು ತುಪ್ಪ ಹಾಕೊಂಡು ಒಂಚೂರು ಹಾಗೆ?
ಇಲ್ಲ ಇಲ್ಲ, ಹಾಗೇನೆ ಹುರಿದ್ಬಿಟ್ಟು ಒಂದು ಗ್ಲಾಸ್ ಹೆಸರು ಬೇಳೆಗೆ 3 ಗ್ಲಾಸ್ ನೀರು ಹಾಕಿ ಬೇಯಿಸ್ಕೋಬೇಕು.
ಹ್ಞೂ ಹ್ಞೂ ಓಕೆ, ಅದಂದರೆ ಚೆನ್ನಾಗಿ ಬೇಯಬೇಕು ಅಂತ, ಮೆತ್ತಗಾಗಬೇಕು.
ಬೇಯಬೇಕು ಚೆನ್ನಾಗಿ. ಹೌದು.
ಓಕೆ, ಶುರು ಮಾಡೋಣಲ್ಲ. ಏನು ಬೇಕು ಫಸ್ಟಿಗ ನಿಮಗೆ?
ಓಕೆ, ನಮಗೆ ತವಾ ಬೇಕು.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಓಕೆ, ಸ್ವಲ್ಪ ತುಪ್ಪ ಕೊಡಿ.
ಹೆಸರು ಬೇಳೆ ಹಲ್ವಾ ಸ್ವಲ್ಪ ವಿಶೇಷನೇ, ಹೆಚ್ಚಾಗಿ ಬೇರೆ ಏನೇನೋ ಹಲ್ವಾ ಮಾಡ್ತಾರೆ ಅಲ್ವಾ?
ಹೌದು, ಕ್ಯಾರೆಟ್ ಹಲ್ವಾ, ಬೀಟ್ರೋಟ್ ಹಲ್ವಾ ಎಲ್ಲ ಮಾಡ್ತಾರೆ.
ಹ್ಞೂ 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 ಹೆಸರು ಬೇಳೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೌದು ಮೇಡಮ್,
ಪ್ರೋಟೀನ್ಸ್ ಇರುತ್ತೆ, ನಿಮಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ತಿನ್ನೋದ್ರಿಂದ, ಫೈಬರ್ಸ್ ಇರುತ್ತೆ ಅಂತಲೂ ಹೇಳ್ತಾರೆ. ಸೊ ಈ ಥರ ಸ್ವೀಟನ್ನು ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೇದಲ್ವಾ?
ಹೌದು ಮೇಡಮ್, ಹೌದು. ತುಪ್ಪ ಇದು ಎಲ್ಲ ಸೇರಿಸಿ ತಿನ್ನೋದ್ರಿಂದ, ತುಪ್ಪ ದಿನಕ್ಕೆ 2 ಸ್ಪೂನ್ ತಿನ್ನಿ ಅಂತ ಹೇಳ್ತಾರೆ.
ಹ್ಞೂ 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 ಹೌದು.
ಮೂಳೆಗೆಲ್ಲ ತುಂಬ ಒಳ್ಳೆಯದು.
ಹ್ಞೂ ಏನು ಹಾಕೋತೀರಾ ಈಗ?
ಇದು ಕೊಡಿ ಮೇಡಮ್, ತಿರುಗ್ಸೋದಕ್ಕೆ ಕಡಿ.
ಹ್ಞೂ
ಇವಾಗ ಹೆಸರುಬೇಳೆ ಕೊಡಿ.
ಹ್ಞೂ ಸೊ ಬೇಯಿಸಿರುವ ಒಂದು ಕಪ್ಪು ತೊಗೊಂಡಿದ್ದೀರಲ್ಲ, ಬೆಂದ ಮೇಲೆ ಒಂದು ಕಪ್ ಬರುವಷ್ಟು
ಹಾಂ, ಹುರಿದ್ಬಿಟ್ಟು 1 ಕಪ್ ಬೇಳೆಗೆ 3 ಕಪ್ ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು.
ನೀರು ಹೇಳಿ. ಹ್ಞೂ ಸರಿ.
ಒಂದು ಸ್ಪೂನ್ ಕೊಡಿ.
ಚೆನ್ನಾಗಿ ನುಣ್ಣಗೆ ಆಗ್ಬಿಟ್ಟಿದೆ ಅಲ್ಲ, ಏನು ಬೇಳೆನೂ ಗೊತ್ತೇ ಆಗೋದಿಲ್ಲ ಆ ಥರ.
ಹೌದು ಹೌದು
ಹ್ಞೂ ಹ್ಞೂ ಇದರಲ್ಲಿ ಇನ್ನೊಂದು ಆ್ಯಂಟಿ ಆಕ್ಸಿಡೆಂಟ್ ಅಂತಲೂ ಇರುತ್ತೆ, ನಿಮಗೆ ರೋಗ ನಿರೋಧಕ ಶಕ್ತಿನೂ ಇರುತ್ತೆ ಅಂತ ಹೇಳ್ತಾರೆ. ಹೆಚ್ಚಾಗಿ ಹೆಸರು ಬೇಳೆ ಸ್ವಲ್ಪ ಕಡಿಮೆ, ತೊಗರಿ ಬೇಳೆ ಬೇರೆ ಎಲ್ಲ ಬೇಳೆನ ಯೂಸ್ ಮಾಡ್ತಾರೆ. ಬೇಳೆಗಳು ಒಳ್ಳೆಯದೇ, ಇದನ್ನು ಅಟ್ಲೀಸ್ಟ್ ವಾರದಲ್ಲಿ 2-3 ಸತಿ ಏನಾದರೂ ಮಾಡಿಕೊಂಡು ಸೇವನೆ ಮಾಡೋದು ಒಳ್ಳೇದೇನೆ.
ಹೌದು. ಸಮ್ಮರ್ ಸೀಸನಲ್ಲಿ ಜಾಸ್ತಿ ಹೆಸರುಬೇಳೆ ಯೂಸ್ ಮಾಡ್ತಾರೆ, ಯಾಕಂದರೆ ತುಂಬ, ಹೌದು,
ಹ್ಞೂ ಹ್ಞೂ ಕೆಲವೊಂದು ಏರಿಯಾದಲ್ಲಿ ಮಾಡ್ತಾರೆ, ಕೆಲವ್ರು ಸ್ವಲ್ಪ ಕಡಿಮೆ. ಎಲ್ಲರೂ ಮಾಡಿದರೆ ಅದೇ ಒಳ್ಳೇದೇ, ತಂಪು ಅಂತಲೂ ಹೇಳ್ತಾರಲ್ಲ.
ತಂಪು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ತುಂಬ ಹೀಟ್ ಆಗಿಬಿಡುತ್ತಲ್ಲ ಕೆಲವ್ರಿಗೆ, ಆವಾಗ ಹೆಸರುಬೇಳೆ ನೆನೆಸ್ಬಿಟ್ಟು ಕೋಸಂಬರಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು.
ಹ್ಞೂ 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 ಇನ್ನೇನು ಹಾಕ್ತೀರಾ?
ಕೋವಾ ಕೊಡಿ ಮೇಡಮ್.
ಇದು ರೆಗ್ಯುಲರ್ ಕೋವಾ ಅಂತ ಅಂಗಡಿಯಲ್ಲಿ ಸಿಗತ್ತಲ್ಲ, ಅದೇ ಥರನೇನಾ?
ಹೌದು ಮೇಡಮ್,
ಅದು ಎಷ್ಟು ಹಾಕೋಬೇಕು?
ಸ್ವಲ್ಪ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು,
ಒಂದು 2-3 ಸ್ಪೂನ್ ಸಾಕಾ?
3 ಸ್ಪೂನ್ ಸಾಕು.
ಒಂದು ಕಪ್ ಹೆಸರು ಬೇಳೆಗೆ ಒಂದು 2-3 ಸ್ಪೂನ್ ಆಗುವಷ್ಟು ಕೋವಾ.
ಹಾಂ, ಹೌದು.
ಮೇಡಮ್, ಇವಾಗ ಇದಾಗಿದೆ.
ಹ್ಞೂ ಹ್ಞೂ
ಇದಕ್ಕೆ ಬೆಲ್ಲದ ಪಾಕ ಸ್ವಲ್ಪ ಕೊಡಿ.
ಓಕೆ. ಎಷ್ಟು ಬೆಲ್ಲದ ಪಾಕ ಹಾಕಬೇಕಾಗುತ್ತೆ ಇದಕ್ಕೆ?
ಇದು ಅಳತೆಗೆ ಸ್ವಲ್ಪ ಒಂದು ಕಪ್ಪು ಇದು ಬೇಳೆಗೆ ಒಂದು ಅರ್ಧ ಕಪ್ಪು ತಗೊಳ್ಳಿ.
ಹ್ಞೂ ಹ್ಞೂ ಬೇಳೆಗೆ? ಹ್ಞೂ ಹ್ಞೂ ಓಕೆ, ಹಾಕ್ಬಿಡಿ. ಇದರಲ್ಲಿ ಇನ್ನೊಂದು ವಿಶೇಷ, ಸಕ್ಕರೆ ಹಾಕ್ತಾ ಇಲ್ಲ ಅಲ್ಲ ನೀವು? ಬೆಲ್ಲನೇ.
ಸಕ್ಕರೆಗಿಂತ ಬೆಲ್ಲ ಟೇಸ್ಟ್ ಕೊಡುತ್ತೆ ಮೇಡಮ್,
ಹ್ಞೂ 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 ಟೇಸ್ಟು ಕೊಡುತ್ತೆ, ಮತ್ತು ಸಕ್ಕರೆಗಿಂತ ಬೆಲ್ಲ ಬೆಟರ್ ಅಂತ ಹೇಳ್ತಾರೆ.
ಆರೋಗ್ಯಕ್ಕೂ ಒಳ್ಳೆಯದು. ಹೌದು ಮೇಡಮ್.
ಶುಗರ್ ಇರೋರು ಎರಡೂ ಅವಾಯ್ಡ್ ಮಾಡಬೇಕು ಅಂತಲೇ ಹೇಳಿದ್ದು, ಆದರೆ ಸ್ವಲ್ಪ ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದು.
ಹಾಂ ಹಾಂ ಹಾಂ, ಬೆಟ್ರು.
ಹ್ಞೂ ಹೌದು.
ಮತ್ತು ಮೂಳೆಗೆಲ್ಲ ಒಳ್ಳೆಯದು ಬೆಲ್ಲ ತಿನ್ನೋದ್ರಿಂದ.
ಹ್ಞೂ ಹ್ಞೂ
ಸಕ್ಕರೆ ತಿಂದರೆ ಮೂಳೆ ಸವಿಯುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಏಲಕ್ಕಿ ಪುಡಿ ಕೊಡಿ ಮ್ಯಾಮ್.
ಬೇರೆ ಸಿಹಿ ತಿಂಡಿ ಎಲ್ಲ ಮಾಡ್ತೀರಾ ಮನೆಯಲ್ಲಿ?
ಹ್ಞೂ, ಮಾಡ್ತೀವಿ ಮೇಡಮ್.
ಹ್ಞೂ ಹ್ಞೂ ಏನು ಮಾಡ್ತೀರಾ ಯೂಶ್ವಲಿ? ಹೋಳಿಗೆ ಆ ಥರದ ಅಥವಾ ಬೇರೆ ಯಾವ ಥರ ಒಂದು ಸ್ಪೆಷಲ್ ಅಂತ?
ಎಲ್ಲ ಯಾವ ಹಬ್ಬದಲ್ಲಿ ಏನು ಅಡುಗೆ ಮಾಡಬೇಕು ಸ್ಪೆಷಲ್ಲು ಅದೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಮಾಡ್ತೀರಾ. ಸೊ ಸ್ವಲ್ಪ ಒಂದು ಸ್ಪೂನು ಏಲಕ್ಕಿ ಪೌಡರ್ ಪರಿಮಳಕ್ಕೆ ಅಲ್ವಾ?
ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹ್ಞೂ ಹೌದು, ಟೇಸ್ಟ್ಗೋಸ್ಕರ
ಹೌದು. ಹ್ಞೂ ಹೌದು, ಯಾವುದೇ ಸ್ವೀಟಿಗೂ ಏಲಕ್ಕಿ ಇರಲೇಬೇಕು.
ಏಲಕ್ಕಿ ಇರಲೇಬೇಕು.
ತುಂಬ ಬೇಗನೆ ಆಗ್ಬಿಡುತ್ತಲ್ಲ ಒಂದ್ಸತಿ ಬೇಯಿಸ್ಕೊಂಡ್ರೆ.
ಹಾಂ, ತುಂಬ ಬೇಗ ಆಗುತ್ತೆ ಮೇಡಮ್.
ಹ್ಞೂ
ಯಾರಾದರೂ ಗೆಸ್ಟ್ ಬಂದಾಗ ಬೇಗ ಮಾಡಿಬಿಡ್ಬೋದು ಇದು.
ಹ್ಞೂ ಹ್ಞೂ ಆಯ್ತಾ ಅಥವಾ ಇನ್ನೂ ಬೇಯಬೇಕಾ ಇದು? ಅಂದರೆ ಚೆನ್ನಾಗಿ ಕುಡ್ಕೋಬೇಕಾ?
ಆಗ್ತಾಯಿದೆ ಮೇಡಮ್. ಇವಾಗ ಬೇರೆ ಒಂದು ಬೌಲ್ ಕೊಡಿರಿ.
ಹ್ಞೂ ಹ್ಞೂ
ದ್ರಾಕ್ಷಿ ಗೋಡಂಬಿ ಸ್ವಲ್ಪ ತುಪ್ಪದಲ್ಲಿ ಕರೆದ್ಬಿಟ್ಟು ಇದಕ್ಕೆ ಹಾಕ್ಬಿಟ್ರೆ ಮುಗಿಯುತ್ತೆ.
ಓಕೆ, ಆಯ್ತಾ ಇದು ಇವಾಗ?
ಹ್ಞೂ, ಆಗಿದೆ ಮೇಡಮ್.
ಹ್ಞೂ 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 ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಅಲ್ಲ ಈಗ.
ಹೌದು ಹೌದು
ಹಲ್ವಾ ಅಂದರೆ ಅದೇ ಒಂದು ಗೊತ್ತಾಗೋದಕ್ಕೆ ಅಲ್ವಾ?
ಹೌದು ಹೌದು.
ಹ್ಞೂ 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 ಸರಿ ಸರಿ.
ನೋಡಿ, ಬಾಣಲಿ ಬಿಟ್ಟಾಗ ಆಗಿದೆ ಅಂತ ಅರ್ಥ ನೋಡಿ.
ಹ್ಞೂ ಕರೆಕ್ಟು. ಹಾಗಿದ್ರೆ ಆಫ್ ಮಾಡ್ಕೊಂಬಿಡಿ.
ಓಕೆ ಮೇಡಮ್, ಇವಾಗ ಆಗಿದೆ ಇದು.
ಹ್ಞೂ ಹ್ಞೂ
ಇವಾಗ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಇದೆ.
ಹ್ಞೂ ಹ್ಞೂ ತುಪ್ಪದಲ್ಲಿ ಹುರ್ಕೋಬೇಕು ಅಂದ್ರಲ್ಲ?
ಹೌದು.
ಹ್ಞೂ ಹ್ಞೂ ಇನ್ನೇನಾದರೂ ಹಲ್ವಾ ಟ್ರೈ ಮಾಡಿದ್ದೀರಾ ಈ ಥರ ಬೇರೆ ಏನಾದರೂ ಸಿರಿಧಾನ್ಯದ್ದು?
ಕ್ಯಾರೆಟ್ ಹಲ್ವಾ, ಬೂದು ಕುಂಬಳಕಾಯಿ ಹಲ್ವಾ, ಬೀಟ್ರೋಟ್ ಹಲ್ವಾ.
ಹ್ಞೂ ಹ್ಞೂ ಸಿರಿಧಾನ್ಯದೆಲ್ಲ ಏನಾದರೂ ಮಾಡಿದ್ದೀರಾ, ಟ್ರೈ ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ.
ಹಲ್ವಾ ಮಾಡ್ತೀರಾ ಬೇರೆ ಅದರಲ್ಲೂ?
ಮಾಡ್ತೀನಿ ಮಾಡ್ತೀನಿ.
ಹೌದಾ? ಹ್ಞೂ
ಗೋಡಂಬಿ ಕೊಡಿ.
ಗೋಡಂಬಿ ದ್ರಾಕ್ಷಿ ಹುರ್ಕೊಂಡ್ರೆ ಆಯ್ತಲ್ಲ?
ಹಾಂ ಹೌದು.
ಹ್ಞೂ ನಿಮ್ಗಿಷ್ಟನಾ ಸ್ವೀಟ್ಸು?
ಹಾಂ, ತುಂಬ ಇಷ್ಟ ಮೇಡಮ್. ನಮ್ಮ ಮನೇಲಿ ಎಲ್ರಿಗೂ ಸ್ವೀಟ್ ಇಷ್ಟ.
ನಿಮಗೆ ಸ್ವೀಟ್ ಇಷ್ಟ? ಹೌದಾ? ಹ್ಞೂ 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 ಎಲ್ಲರೂ ಅಯ್ಯೋ ಸ್ವೀಟ್ ತಿನ್ನೋರೇ ಇಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳೋರೇ ಜಾಸ್ತಿ ಇತ್ತೀಚೆಗೆ. ಖಾರ ಅಂದರೆ ಎಲ್ರಿಗೂ ಇಷ್ಟ ಅಂತ, ಆದರೆ ನೀವು ಒಂದು ಬೇರೆ ಎಲ್ರಿಗೂ ಸ್ವೀಟ್ ಇಷ್ಟ ಅಂತ ಹೇಳ್ತಾ ಇದ್ದೀರಾ.
ಹೌದು, ತುಂಬ ಇಷ್ಟ.
ಹ್ಞೂ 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 ಸ್ವೀಟ್ ಅಂದರೆ ಪಾಯಸ ಎಲ್ಲ ಮಾಡಿದ್ರು ತಿಂತಾರಾ?
ಓ, ಎಲ್ಲ ತಿಂತಾರೆ.
ಹೌದಾ?
ಪಾಯಸ, ಒಬ್ಬಟ್ಟು,
ಹ್ಞೂ ಹ್ಞೂ ಹ್ಞೂ.
ಆಯ್ತಾ ಅದು?
ಆಯಿತು ಮೇಡಮ್,
ಹ್ಞೂ ಹ್ಞೂ
ಆಫ್ ಮಾಡ್ತಾಯಿದ್ದೀನಿ.
ಓಕೆ, ಮಾಡಿ.
ಸರ್ವಿಂಗ್ ಬೌಲ್ ಕೊಡ್ತೀರಾ?
ಗೋಡಂಬಿ ದ್ರಾಕ್ಷಿ ಹಾಕೋದಿಲ್ವ ಅದಕ್ಕೆ?
ಹಾಕಬೇಕು ಮೇಡಮ್. ಇದು ಬೌಲ್ಗೆ ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಹಾಕಿ.
ಹ್ಞೂ ಹ್ಞೂ ಆಮೇಲೆ ಹಾಕೋದಾ? ಓಕೆ, ಸರಿ. ಚೆನ್ನಾಗಿ ಆಗ್ಬಿಟ್ಟಿದೆ ಅಲ್ಲ, ಗೊತ್ತೇ ಆಗೋದಿಲ್ಲ ನೋಡಿದ್ರೆ, ಹೆಸರು ಬೇಳೆ ಅಂತ ಅನ್ಸೋದೇ ಇಲ್ಲ.
ಹೆಸರುಬೇಳೆ ಹಲ್ವಾ ಅಂತ ಗೊತ್ತೇ ಆಗೋದಿಲ್ಲ.
ಹೌದು ಹೌದು, ಏನೋ ಬೇರೆ ಏನೋ ಒಂದು ಚೆನ್ನಾಗಿ ಪೇಚ್ ಥರ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ.
ಹೌದು ಮೇಡಮ್. ಇದ್ರ ಮೇಲೆ
ಹ್ಞೂ ಹ್ಞೂ ಓಕೆ
ಹೆಸರುಬೇಳೆ ಹಲ್ವಾ ತಿಂದು ನೋಡಿ ರುಚಿ ಹೇಗಿದೆ ಅಂತ ಹೇಳಿ.
ಓಕೆ, ಖಂಡಿತವಾಗೂ ಹೇಳ್ತೀನಿ. ಏನದು ತುಪ್ಪ ಚೆನ್ನಾಗಿ ಹಾಕ್ಬಿಟ್ಟಿದ್ದೀರಾ, ಘಮ್ ಅಂತ ತುಪ್ಪದ ಪರಿಮಳ, ಗೋಡಂಬಿ ದ್ರಾಕ್ಷಿ, ಜಾಸ್ತಿ ಕಾಯೋದೇ ಬೇಡ. ತುಂಬ ಸ್ವಾದಿಷ್ಟವಾಗಿದೆ. ಹೆಸರು ಬೇಳೆ ಏನದು ಚೆನ್ನಾಗಿ ಹುರಿದಿದ್ದೀರಾ ಅಂತ ಹೇಳಿದ್ರಲ್ಲ, ನುಣ್ಣಗಾಗ್ಬಿಟ್ಟಿದೆ, ಬೇಳೆ ಅಂತ ಗೊತ್ತೇ ಆಗಲ್ಲ.
ಹೌದು
ಇಷ್ಟು ರುಚಿ ರುಚಿಯಾಗಿದೆ. ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ ಇದನ್ನು.
ಹೌದು
ನಿಜವಾಗ್ಲೂ ತಾಯಂದರು ಇದನ್ನು ಕಲೀಲೇಬೇಕು, ಮಾಡಿಕೊಡ್ಬೇಕು ಮಕ್ಕಳಿಗೆ. ಅದರಲ್ಲಿರುವ ಪೌಷ್ಟಿಕಾಂಶನೂ ಇರುತ್ತೆ, ರುಚಿನೂ ಇದೆ. ತುಂಬ ಚೆನ್ನಾಗಿ ಸಿಂಪಲಾಗೂ ಕೂಡ ಮಾಡಿದ್ದೀರಾ.
ಹೌದು
ತುಂಬ ಹಲ್ವಾ ಅಂದ ತಕ್ಷಣ ಎಲ್ರಿಗೂ ಅಯ್ಯೋ ಅದು ಎಷ್ಟು ದೊಡ್ಡ ಕೆಲಸ, ನಮಗೆ ಮಾಡೋಕ್ಕಾಗುತ್ತೋ ಇಲ್ವಂತ.
ಹೌದು.
ಇಲ್ಲ, ಇದನ್ನು ತುಂಬ ಸಿಂಪಲಾಗಿ ಮಾಡಿದ್ದೀರಾ, ತುಂಬ ರುಚಿಯಾಗಿದೆ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ಅಡುಗೆಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
Thanks madam.
Okay, thank you.
ನವಣೆ ಅಕ್ಕಿ ಫ್ರೈಡ್ ರೈಸ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ನವಣೆ, ಬೀನ್ಸ್, ಕ್ಯಾರೆಟ್, ದಪ್ಪ ಮೆಣಸಿನಕಾಯಿ, ಟೊಮ್ಯಾಟೊ, ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಜೀರಿಗೆ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ ಪುಡಿ. ನವಣೆ ಅಕ್ಕಿ ಫ್ರೈಡ್ ರೈಸ್ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಕರಿಬೇವು, ಜೀರಿಗೆ, ಈರುಳ್ಳಿ ಹಾಕಿ ಕಂದು ಬಣ್ಣ ಬರುವವರೆಗೆ ಹುರಿಯಿರಿ. ನಂತರ ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಕತ್ತರಿಸಿದ ಬೀನ್ಸ್, ಕ್ಯಾರೆಟ್, ದಪ್ಪ ಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಹುರಿಯಿರಿ. ನಂತರ ಕತ್ತರಿಸಿದ ಹಸಿಮೆಣಸಿನಕಾಯಿ, ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ನೀರು, ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಗರಂ ಮಸಾಲ ಹಾಕಿ ಮುಚ್ಚಳ ಮುಚ್ಚಿ 5 ನಿಮಿಷ ಬೇಯಿಸಿ. ಬಳಿಕ ಬೇಯಿಸಿದ ನವಣೆ, ತೆಂಗಿನಕಾಯಿ ತುರಿ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ನವಣೆ ಅಕ್ಕಿ ಫ್ರೈಡ್ ರೈಸ್ ಸವಿಯಲು ಸಿದ್ಧ.
ಹೆಸರುಬೇಳೆ ಹಲ್ವಾ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೆಸರುಬೇಳೆ, ತುಪ್ಪ, ಖೋವಾ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿ, ಬೆಲ್ಲದ ಪಾಕ. ಹೆಸರುಬೇಳೆ ಹಲ್ವಾ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ತುಪ್ಪ ಬಿಸಿ ಮಾಡಿ ಹುರಿದು ಬೇಯಿಸಿದ ಹೆಸರುಬೇಳೆ, ಕೋವಾ, ಬೆಲ್ಲದ ಪಾಕ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕೈಯಾಡಿಸಿ. ನಂತರ ಅದಕ್ಕೆ ತುಪ್ಪದಲ್ಲಿ ಹುರಿದ ಗೋಡಂಬಿ, ದ್ರಾಕ್ಷಿ ಹಾಕಿದರೆ ಸ್ವಾದಿಷ್ಟವಾದ ಹೆಸರುಬೇಳೆ ಹಲ್ವಾ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.